ಆರನೇ ತರಗತಿಯ ಕನ್ನಡ ಭಾಷಾ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು ಮತ್ತು ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ತರ್ತಾ ಇದ್ದೇನೆ. ಇವು ಪ್ರಶ್ನೋತ್ತರ ಮಾಲಿಕೆಗಳಾಗಿವೆ, ಮಕ್ಕಳಿಗೆ ಸಾಕಷ್ಟು ಉಪಯೋಗಗಳನ್ನು ಕೊಡ್ತವೆ ಅಂತ ನನ್ನ ಅಭಿಪ್ರಾಯವಾಗಿದೆ. ಎರಡನೇ ಪಾಠ ಮಂಗಳ ಗ್ರಹದಲ್ಲಿ ಪುಟ್ಟಿ, ಬರೆದವರು ಸಿ ಎಂ ಗೋವಿಂದರೆಡ್ಡಿ. ಕವಿಗಳ ಹೆಸರು ಸಿ ಎಂ ಗೋವಿಂದರೆಡ್ಡಿ. ಇವರ ಜನನ ಹನ್ನೊಂದನೇ ತಾರೀಕು ಎಂಟನೇ ತಿಂಗಳು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಆಯಿತು ಮತ್ತು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಚೆನ್ನಿಗರಾಯಪುರ ಗ್ರಾಮದವರು. ಇವರ ತಂದೆ ಬಿ ಆರ್ ರಾಜಾರಾವ್ ಹಾಗೂ ತಾಯಿ ವೆಂಕಟಲಕ್ಷ್ಮಮ್ಮ. ಇವರ ವೃತ್ತಿ ಸಹಾಯಕ ಪ್ರಾಧ್ಯಾಪಕರಾಗಿದ್ದರು. ಪ್ರಥಮ ದರ್ಜೆ ಕಾಲೇಜು ಕಾಗೋಡು, ಬೆಂಗಳೂರು. ಇವರ ಪ್ರವೃತ್ತಿ ಮಕ್ಕಳ ಸಾಹಿತ್ಯ ರಚನೆ. ಇವರ ಕೃತಿಗಳು ಹೀಗಿವೆ: ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ, ಹೀಗೆ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಇವರ ಪ್ರಶಸ್ತಿಗಳು ಮತ್ತು ಇವರಿಗೆ ಸಂದಂಥ ಪ್ರಶಸ್ತಿಗಳು ಹೀಗಿವೆ: ಪೇರ್ಲ ಕಾವ್ಯ ಪ್ರಶಸ್ತಿ, ಶಿಶು ಸಂಗಮೇಶ ದತ್ತಿ ಬಹುಮಾನ, ಹೀಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ. ಪ್ರಸ್ತುತ ಪದ್ಯವನ್ನು ಇವರ ಮಕ್ಕಳ ಮಂದಾರ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಈಗ ಅಭ್ಯಾಸ ಪ್ರಶ್ನೆಗಳಿಗೆ ಹೋಗೋದಾದರೆ, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಒಂದು, ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ಡ್ಯಾಶ್ ಬಂದಿತ್ತು. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು. ಹಾರುವ ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಡ್ಯಾಶ್ ಸೇರಿದಳು. ಹಾರುತ್ತ ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನು ಸೇರಿದಳು. ಮೂರು, ಪುಟ್ಟಿಯೇ ನಮ್ಮೀ ಮಂಗಳ ಗ್ರಹದ ದುರಂತ ಡ್ಯಾಶ್ ಕೇಳಿ ತಿಳಿ. ಪುಟ್ಟಿಯೇ ನಮ್ಮೀ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ. ನಾಲ್ಕು, ಹಸಿರನ್ನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವೆವೆಂದಳು ಈ ಡ್ಯಾಶ್. ಹಸಿರನ್ನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವೆವೆಂದಳು ಈ ಧರೆಯ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು, ಪುಟ್ಟಿಗೆ ಯಾರ ಹಾಗೆ ಹಾರುವ ಮನಸ್ಸಿತ್ತು? ಉತ್ತರ, ಪುಟ್ಟಿಗೆ ಹಕ್ಕಿಯ ಹಾಗೆ ಹಾರುವ ಮನಸ್ಸಿತ್ತು. ಎರಡು, ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಎಲ್ಲಿಗೆ ಸೇರಿದಳು? ಉತ್ತರ, ಮಂಗಳ ಗ್ರಹವನ್ನು ಸೇರಿದಳು. ಮೂರು, ಪುಟ್ಟಿ ಯೋಗಿಗೆ ಏನೆಂದು ಕೇಳಿದಳು? ಉತ್ತರ, ಪುಟ್ಟಿ ಯೋಗಿಗೆ ನೀನು ಹೇಗೆ ಇಲ್ಲಿಗೆ ಬಂದೆ ಎಂದು ಕೇಳಿದಳು. ನಾಲ್ಕು, ಮಂಗಳ ಗ್ರಹದಲ್ಲಿ ಬರ ಏಕೆ ಬಂದಿತು? ಉತ್ತರ, ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯಲು ಬಂತು ಬರ.
ಐದು, ಪುಟ್ಟಿ ಜನರಲ್ಲಿ ಏನನ್ನು ಉಳಿಸಲು ಬೇಡಿದಳು? ಉತ್ತರ, ಹಸಿರನ್ನು ಉಳಿಸಲು ಬೇಡಿದಳು. ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ಒಂದು, ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಎರಡು, ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ನಿಮ್ಮ ಭೂಮಿಲಿ ಗಿಡಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ಸಿ ಎಂ ಗೋವಿಂದರೆಡ್ಡಿಯವರ ಸ್ಥಳ, ಕಾಲ, ಕೃತಿಗಳ ವಿವರ ತಿಳಿಸಿ. ಉತ್ತರ, ಇವರ ಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚೆನ್ನಿಗರಾಯಪುರದವರು. ಕಾಲ ಹನ್ನೊಂದನೇ ತಾರೀಕು ಆಗಸ್ಟ್ ಹತ್ತೊಂಬತ್ತು ನೂರ ಐವತ್ತೆಂಟು. ಇವರ ಕೃತಿಗಳು ಹೀಗಿವೆ: ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ. ನಾಮಪದ, ನಾಮಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಿರಿ. ಈ ಆರನೇ ತರಗತಿಯ ಹಂತದಲ್ಲಿಯೇ ನೀವು ಒಂದಷ್ಟು ಕನ್ನಡದ ವ್ಯಾಕರಣಗಳನ್ನು ಕಲಿತಾ ಹೋದರೆ ನಿಮಗೆ ಮುಂದೆ ಬಲು ಸುಲಭವಾಗುತ್ತೆ, ಕನ್ನಡ ರಸದೌತಣವಾಗುತ್ತೆ. ಒಂದು, ಗಗನ ಪ್ಲಸ್ ಅನ್ನು ಗಗನವನ್ನು. ಎರಡು, ಶಾಲೆ ಪ್ಲಸ್ ಇಂದ ಶಾಲೆಯಿಂದ. ಕೊಟ್ಟಿರುವ ವಾಕ್ಯಗಳಲ್ಲಿರುವ ಗುಣವಾಚಕ ಅಂದರೆ ವಿಶೇಷಣಗಳನ್ನು ಗುರುತಿಸಿರಿ. ಉದಾಹರಣೆಗೆ ಒಂದು ಕೊಟ್ಟಿದ್ದಾರೆ, ವಿವೇಕನಿಗೆ ಅಪಾರ ಬುದ್ಧಿವಂತಿಕೆ ಇದೆ. ಇಲ್ಲಿ ಅಪಾರ ಅನ್ನುವುದು ಗುಣವಾಚಕ ಅಥವಾ ವಿಶೇಷಣವಾಗಿದೆ. ಒಂದು, ರಫೀಕ್ನದು ದೊಡ್ಡ ಮನೆ. ಇಲ್ಲಿ ದೊಡ್ಡ ಅನ್ನುವುದು ಗುಣವಾಚಕವಾಗಿದೆ. ಎರಡು, ಅವಳಿಗೆ ಹಸಿರು ಬಣ್ಣ ಇಷ್ಟ. ಇಲ್ಲಿ ಹಸಿರು ಅನ್ನುವುದು ಗುಣವಾಚಕವಾಗಿದೆ, ಗುಣವನ್ನು ಹೇಳುತ್ತದೆ. ಮೂರು, ಪುಟ್ಟಿಯು ಕಂಡಳು ಕೆಂಪು ಬಂಡೆಯನ್ನು. ಇಲ್ಲಿ ಕೆಂಪು ಅನ್ನುವುದು ಗುಣವಿಶೇಷಣವಾಗಿದೆ. ಕೊಟ್ಟಿರುವ ವಾಕ್ಯಗಳಲ್ಲಿ ಸಂಖ್ಯಾವಾಚಕಗಳನ್ನು ಗುರುತಿಸಿ ಬರೆಯಿರಿ. ಒಂದು, ಡೇವಿಡ್ನ ಊರಿನಲ್ಲಿ ನೂರು ಹಸುಗಳಿವೆ. ಇಲ್ಲಿ ನೂರು ಅನ್ನುವುದು ಸಂಖ್ಯೆಯನ್ನು ತೋರಿಸುತ್ತದೆ, ಆದ್ದರಿಂದ ಇದನ್ನು ಸಂಖ್ಯಾವಾಚಕ ಅಂತ ಕರಿತೀವಿ. ಸಂಖ್ಯೆಗಳನ್ನು ತೋರಿಸುವ ಅಕ್ಷರವನ್ನು, ಶಬ್ದವನ್ನು. ಎರಡು, ಪೂರ್ಣಚಂದ್ರನು ಬೆಳಿಗ್ಗೆ ಐದು ಗಂಟೆಗೆ ಏಳುತ್ತಾನೆ ಡ್ಯಾಶ್. ಇಲ್ಲಿ ಐದು ಅನ್ನುವುದು ಸಂಖ್ಯಾವಾಚಕವಾಗಿದೆ. ಮೂರು, ಒಂದು ದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತು. ಒಂದು ಅನ್ನುವುದು ಸಂಖ್ಯಾವಾಚಕವಾಗಿದೆ. ಪ್ರಶ್ನೆಗಳು. ಒಂದು, ಡಾರ್ವಿನ್ನರು ಹೊಸ ಕೀಟವನ್ನು ಹಂಬಗ್ ಎಂದು ಏಕೆ ಕರೆದರು? ಉತ್ತರ, ಆ ಕೀಟ ಹಮ್ ಎಂದರೆ ಗುಂಯ್ಗುಡುತ್ತಿತ್ತು, ಹಾಗಾಗಿ ಹಂಬಗ್ ಎಂದರು.
ಎರಡು, ಮಕ್ಕಳು ಚಿಟ್ಟೆಯ ರೆಕ್ಕೆಯನ್ನು ಯಾವುದಕ್ಕೆ ಅಂಟಿಸಿದರು? ಉತ್ತರ, ಚಿಟ್ಟೆಯ ರೆಕ್ಕೆಯನ್ನು ಜೀರುಂಡೆಗೆ ಅಂಟಿಸಿದರು.